eedina ಲೋಕಸಂಚಾರ ಕನ್ನಡದ ಕಿಟಕಿಯಿಂದ ವಿವಿಧ ದೇಶಗಳ ಆಗುಹೋಗುಗಳಲ್ಲೊಂದು ಇಣುಕು ನೋಟಕ್ಕೆ ಸ್ವಾಗತ. ನಾನು ಸಪ್ನ. ದಕ್ಷಿಣ ಗಾಜಾದ ಖಾನ್ ಯೂನಿಸ್ ಸುತ್ತಲೂ ಬಾಂಬ್ ದಾಳಿಯಿಂದ ಕಳೆದ ನಾಲ್ಕು ದಿನಗಳಲ್ಲಿ ಒಂದು ಲಕ್ಷದ ಎಂಬತ್ತು ಸಾವಿರಕ್ಕೂ ಹೆಚ್ಚು ಪ್ಯಾಲೆಸ್ತೀನರು ಸ್ಥಳಾಂತರಗೊಂಡಿದ್ದಾರೆ ಅಂತ ವಿಶ್ವಸಂಸ್ಥೆ ಹೇಳಿದೆ. ಕಳೆದ ಒಂಬತ್ತು ತಿಂಗಳಿಂದಲೂ ಹೆಚ್ಚು ಕಾಲ ಯುದ್ಧ ನಡೆಸ್ತಾ ಇದೆ. ಖಾನ್ ಯೂನಿಸ್ ಪ್ರದೇಶದ ಮೇಲೆ ದಾಳಿಯನ್ನ ತೀವ್ರಗೊಳಿಸಿದೆ. ಗಾಜಾದ ಮೇಲೆ ನಡೆಸಿದ ದಾಳಿಯಿಂದಾಗಿ ಹಲವು ಜನರನ್ನ ಸ್ಥಳಾಂತರ ಮಾಡಲಾಗ್ತಾ ಇದೆ ಅಂತ ಯುಎನ್ ಮಾನವೀಯ ಸಂಸ್ಥೆ OCHA ಶುಕ್ರವಾರ ಹೇಳಿದೆ. ಸೋಮವಾರ ಮತ್ತು ಗುರುವಾರದ ನಡುವೆ ಕೇಂದ್ರ ಮತ್ತು ಪೂರ್ವ ಖಾನ್ ಯೂನಿಸ್ನಿಂದ ಸುಮಾರು ಒಂದು ಲಕ್ಷದ ಎಂಬತ್ತೆರಡು ಸಾವಿರ ಜನರನ್ನ ಸ್ಥಳಾಂತರ ಮಾಡಲಾಗಿದೆ. ಆದರೆ ಇನ್ನೂ ನೂರಾರು ಜನರು ಪೂರ್ವ ಖಾನ್ ಯೂನಿಸ್ನಲ್ಲಿ ಸಿಲುಕಿಕೊಂಡಿದ್ದಾರೆ ಅಂತ ತಿಳಿಸಿದೆ. ಅಲ್ಲದೆ ಖಾನ್ ಯೂನಿಸ್ ಮೇಲೆ Israel ನಡೆಸಿದ ವೈಮಾನಿಕ ದಾಳಿಯಲ್ಲಿ ಸುಮಾರು ಹದಿನೆಂಟು ಜನರು ಸಾವನ್ನಪ್ಪಿದ್ದಾರೆ ಅಂತ ಅಲ್ ಜಜೀರಾ ಸುದ್ದಿಸಂಸ್ಥೆ ವರದಿ ಮಾಡಿದೆ. ನಕಲಿ ಕ್ಯಾನ್ಸರ್ ಔಷಧಿಗಳ ಮಾರಾಟ ಮತ್ತು ಕಳ್ಳ ಸಾಗಾಣಿಕೆಯ ಆರೋಪದ ಮೇಲೆ ಬಿಹಾರ್ ಮೂಲದ ವ್ಯಕ್ತಿಯನ್ನ ಅಮೆರಿಕದಲ್ಲಿ ಬಂಧಿಸಿರುವುದು ಬೆಳಕಿಗೆ ಬಂದಿದೆ. ಸಂಜಯ್ ಕುಮಾರ್ ಅಮೆರಿಕಕ್ಕೆ ಸಾವಿರಾರು ಡಾಲರ್ ಮೌಲ್ಯದ ನಕಲಿ ಔಷಧಗಳನ್ನು ಮಾರಾಟ ಮತ್ತು ಕಳ್ಳ ಸಾಗಣೆ ಮಾಡಿದ ಆರೋಪನ ಹೊತ್ತಿದ್ದಾರೆ. ನ್ಯಾಯಾಲಯದಲ್ಲಿ ದಾಖಲಾದ ಪ್ರಕರಣದ ಪ್ರಕಾರ ಸಂಜಯ್ ಮತ್ತು ತಂಡ ಅಮೆರಿಕಕ್ಕೆ ನಕಲಿ ಕ್ಯಾನ್ಸರ್ ಔಷಧಿಗಳನ್ನು ಮಾರಾಟ ಮಾಡಲಿದ್ದಾರೆ ಅಂತ ವರದಿಯಾಗಿದೆ. ಕಿಟ್ರುಡಾ ಒಂದು ಕ್ಯಾನ್ಸರ್ ಇಮ್ಯುನೋಥೆರಪಿ ಆಗಿದ್ದು ಇದನ್ನ ಹತ್ತೊಂಬತ್ತು ವಿಧದ ಕ್ಯಾನ್ಸರ್ಗಳಿಗೆ ಚಿಕಿತ್ಸೆ ನೀಡೋದಕ್ಕೆ ಬಳಸಲಾಗುತ್ತೆ. ಇದರ ತಯಾರಿಕೆ ಮತ್ತು ವಿತರಣೆಯನ್ನ ಮೆರ್ಕ್ ಶಾರ್ಪ್ ಮತ್ತು ಡೊಹ್ಮೆ ಎಲ್ಎಲ್ಸಿ ಮೂಲಕ ಮಾತ್ರ ಮಾಡಬಹುದಾಗಿದೆ. ಅಮೆರಿಕದಲ್ಲಿ ಮೆರ್ಕ್ ಶಾರ್ಪ್ ಮತ್ತು ಡೊಹೆಮೆ ಎಲ್ಎಲ್ಸಿ ಹೊರತುಪಡಿಸಿ ಯಾರೂ ಅದನ್ನ ಮಾರಾಟ ಮಾಡೋದಕ್ಕೆ ಅಥವಾ ತಯಾರಿಸೋದಕ್ಕೆ ಅನುಮತಿಯನ್ನ ಹೊಂದಿಲ್ಲ. ಕೀನ್ಯಾದಲ್ಲಿ ಏಳು ಪಾಯಿಂಟ್ ಏಳು ಬಿಲಿಯನ್ ಡಾಲರ್ ಹಣವನ್ನು ಸಂಗ್ರಹಿಸುವ ಗುರಿ ಹೊಂದಿರೋ ವಿವಾದಾತ್ಮಕ ಹಣಕಾಸು ಮಸೂದೆಯನ್ನ Kenya ಸಂಸತ್ತು ಅಂಗೀಕರಿಸಿದೆ. ಮಸೂದೆಯ ವಿರುದ್ಧ ಕೀನ್ಯಾದ ಜನರು ಪ್ರತಿಭಟನೆಗೆ ಇಳಿದಿದ್ದಾರೆ. ಮಸೂದೆಯು ತಮ್ಮ ಭವಿಷ್ಯಕ್ಕೆ ಅಪಾಯನ ಉಂಟು ಮಾಡುತ್ತೆ ಅಂತ ಆರೋಪಿಸಿ ಕೀನ್ಯಾದ ರಾಜಧಾನಿ ನೈರೋಬಿಯಲ್ಲಿ ಅಧ್ಯಕ್ಷ ವಿಲಿಯಂ ರೂಟೋ ವಿರುದ್ಧ ಕಳೆದೊಂದು ತಿಂಗಳಿನಿಂದ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಪ್ರತಿಭಟನಾಕಾರರನ್ನ ಚದುರಿಸೋದಕ್ಕೆ ಪೊಲೀಸರು ಅಶ್ರುವಾಯು, ನೀರಿನ ಪಿರಂಗಿಗಳು ಮತ್ತು ರಬ್ಬರ್ ಬುಲೆಟ್ಗಳಿಂದ ದಾಳಿ ನಡೆಸ್ತಾ ಇದ್ದಾರೆ. ಆದರೂ ಪ್ರತಿಭಟನೆಯ ಕಾವು ಕಡಿಮೆ ಆಗಿಲ್ಲ. ಪ್ರತಿಭಟನೆಗಳು ಇನ್ನೂ ಕೂಡ ಮುಂದುವರೆದಿದೆ. ನೈರೋಬಿ ಯುದ್ಧ ಭೂಮಿಯಂತಾಗಿದೆ. ಜೂನ್ನಲ್ಲಿ ಈವರೆಗೆ ಐವತ್ತಕ್ಕೂ ಹೆಚ್ಚು ಪ್ರತಿಭಟನಾ ನಿರತರು ಪೊಲೀಸರ ದಾಳಿಯಲ್ಲಿ ಸಾವನ್ನಪ್ಪಿದ್ದಾರೆ ಅಂತ ಮಾನವ ಹಕ್ಕುಗಳ Kenya ರಾಷ್ಟ್ರೀಯ ಆಯೋಗ ತಿಳಿಸಿದೆ. ಪಾಕಿಸ್ತಾನದ ಪಾಸ್ಪೋರ್ಟ್ ಸತತ ನಾಲ್ಕನೇ ವರ್ಷ ಕೂಡ ನೂರನೇ ಸ್ಥಾನದಲ್ಲಿದೆ ಅಂತ ಇತ್ತೀಚೆಗೆ ಬಿಡುಗಡೆ ಆಗಿರೋ Henley passport ಸೂಚ್ಯಂಕ ತಿಳಿಸಿದೆ. ಪಾಕಿಸ್ತಾನದ ನಾಗರಿಕರು ಮುಂಗಡ ವೀಸಾ ಇಲ್ಲದೆ ಮೂವತ್ಮೂರು ದೇಶಗಳಿಗೆ ಮಾತ್ರನೇ ಪ್ರಯಾಣಿಸಬಹುದು. ಒಂದು ದೇಶದ ನಾಗರಿಕರು ವೀಸಾ ಮುಕ್ತವಾಗಿ ಎಷ್ಟು ದೇಶಗಳಿಗೆ ಪ್ರಯಾಣಿಸಬಹುದು ಅನ್ನೋದರ ಆಧಾರದ ಮೇಲೆ ನೂರ ತೊಂಬತ್ತೊಂಬತ್ತು ದೇಶಗಳಿಗೆ Henley passport ಸೂಚ್ಯಂಕದಲ್ಲಿ ರ್ಯಾಂಕಿಂಗ್ನ ನೀಡಲಾಗಿದೆ. ಇಂಟರ್ನ್ಯಾಷನಲ್ ಏರ್ ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ ದತ್ತಾಂಶನ ಆಧರಿಸಿ ಈ ಪಟ್ಟಿಯನ್ನ ಮಾಡಲಾಗಿದೆ.
ಬಾಂಗ್ಲಾದೇಶದ ರಾಕಿಬುಲ್ ಎಂಬುವವರು ಚಿತ್ರಕಾರರಾಗಿದ್ದು ವಿದೇಶಿ ಕ್ಲೈಂಟ್ಗೋಸ್ಕರ ಲೋಗೋವೊಂದನ್ನು ವಿನ್ಯಾಸಗೊಳಿಸಿದ್ರು. ಇನ್ನೇನು ಆ ಲೋಗೋವನ್ನ ತಮ್ಮ ಕ್ಲೈಂಟ್ಗೆ ಶೇರ್ ಮಾಡಬೇಕು ಅನ್ನೋಷ್ಟರಲ್ಲಿ ಬಾಂಗ್ಲಾದೇಶದಲ್ಲಿ ಇಂಟರ್ನೆಟ್ ಅನ್ನ ಸ್ಥಗಿತಗೊಳಿಸಲಾಗಿತ್ತು. ಇದರಿಂದ ಅವರಿಗೆ ನಷ್ಟ ಆಯಿತು. ಹೌದು, ಬಾಂಗ್ಲಾದೇಶದಲ್ಲಿ ಮೀಸಲಾತಿ ವಿರುದ್ಧ ವಿದ್ಯಾರ್ಥಿಗಳು ನಡೆಸಿರೋ ಪ್ರತಿಭಟನೆ ತೀವ್ರ ಹಿಂಸಾಚಾರಕ್ಕೆ ತಿರುಗಿತ್ತು. ಇದರಿಂದ ಬಾಂಗ್ಲಾದೇಶದಲ್ಲಿ ಇಂಟರ್ನೆಟ್ ಸೇವೆಯನ್ನ ಸ್ಥಗಿತ ಮಾಡಲಾಗಿತ್ತು. ಅಲ್ಲದೆ ಬಾಂಗ್ಲಾ ಸರ್ಕಾರ ಕರ್ಫ್ಯೂ ಕೂಡ ಹೇರಿತು. ಹೆಚ್ಚು ಬೇಡಿಕೆ ಇರೋ ಸರ್ಕಾರಿ ಉದ್ಯೋಗಗಳಿಗೆ ನೀಡಿರೋ ಕೋಟಾಗಳ ವಿರುದ್ಧ ವಿದ್ಯಾರ್ಥಿಗಳ ಪ್ರತಿಭಟನೆಗಳನ್ನ ನಡೆಸಿದ್ರು. ಈ ಹಿಂಸಾಚಾರದ ಪ್ರತಿಭಟನೆಯಲ್ಲಿ ನೂರ ನಲವತ್ತೇಳು ಜನರು ಸಾವನ್ನಪ್ಪಿದ್ದಾರೆ. ಈ ಹಿನ್ನೆಲೆ ಬಾಂಗ್ಲಾ ಸರ್ಕಾರ ದೇಶಾದ್ಯಂತ ಕರ್ಫ್ಯೂನ ಹೇರಿತು. ಖಾಲಿ ರಸ್ತೆಗಳಲ್ಲಿ ಗಸ್ತು ತಿರುಗೋದಕ್ಕೆ ಮಿಲಿಟರಿ ಪಡೆಗಳನ್ನ ನೇಮಕ ಮಾಡಿತ್ತು. ಜುಲೈ ಹದಿನೆಂಟರಂದು ಸಮಗ್ರ ಇಂಟರ್ನೆಟ್ ಅನ್ನ ಬಂದ್ ಮಾಡಲಾಗಿತ್ತು. ಯುದ್ಧ ಕೊನೆಗೊಳಿಸೋದಕ್ಕೆ Russia ಜೊತೆಗೆ ಒಪ್ಪಂದಕ್ಕೆ ಸಹಿ ಹಾಕೋದು ದೆವ್ವದ ಜೊತೆಗೆ ಒಪ್ಪಂದ ಮಾಡಿಕೊಂಡಂತಾಗುತ್ತೆ ಅಂತ ಉಕ್ರೇನ್ ಅಧ್ಯಕ್ಷ ವೊಲೊಡಿಮಿರ್ ಝೆಲೆನ್ಸ್ಕಿ ಅವರ ಉನ್ನತ ಸಲಹೆಗಾರರು ಹೇಳಿದ್ದಾರೆ. ಎರಡು ವರ್ಷಗಳಿಂದ ನಡೀತಾ ಇರೋ ಯುದ್ಧವನ್ನ ಕೊನೆಗೊಳಿಸೋದಕ್ಕೆ ದೇಶದಲ್ಲಿ ಹೆಚ್ಚುತ್ತಾ ಇರೋ ಒತ್ತಾಯದ ನಡುವೆ ಝೆಲೆನ್ಸ್ಕಿ ಅವರ ಉನ್ನತ ಸಲಹೆಗಾರ ಮಿಕಾಯಿಲೋ ಅವರು ಈ ಹೇಳಿಕೆನ ನೀಡಿದ್ದಾರೆ. ಒಪ್ಪಂದದಿಂದ Russia ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರಿಗೆ ಸೇನೆಯನ್ನ ಮತ್ತಷ್ಟು ಬಲಪಡಿಸಿಕೊಳ್ಳೋದಕ್ಕೆ ಸಮಯ ಸಿಗಲಿದೆ. ಜೊತೆಗೆ ಯುದ್ಧದಲ್ಲಿ ಮತ್ತಷ್ಟು ಹೆಚ್ಚಿನ ಹಿಂಸಾತ್ಮಕ ಅಧ್ಯಾಯವನ್ನ ಪುಟಿನ್ ಪ್ರಾರಂಭ ಮಾಡ್ತಾರೆ ಅಂತ ಅವರು ಗುರುವಾರ ಅಸೋಸಿಯೇಟೆಡ್ ಪ್ರೆಸ್ಗೆ ನೀಡಿದ ಸಂದರ್ಶನದಲ್ಲಿ ಹೇಳಿದ್ದಾರೆ. ಒಲಿಂಪಿಕ್ ಕೂಟದ ಉದ್ಘಾಟನಾ ಸಮಾರಂಭಕ್ಕೆ ಕೆಲವೇ ಗಂಟೆಗಳ ಮುನ್ನ Paris ನ ವಿವಿಧೆಡೆ ರೈಲು ಸಂಪರ್ಕ ಜಾಲದ ಮೇಲೆ ಸಂಘಟಿತ ದಾಳಿ ನಡೆದಿದ್ದು, ಫ್ರಾನ್ಸ್ದಾದ್ಯಂತ ರೈಲು ಸಂಚಾರ ಅಸ್ತವ್ಯಸ್ತಗೊಂಡಿದೆ. ಸಿಗ್ನಲ್ ಮೂಲಸೌಕರ್ಯ, ಕೇಬಲ್ಗಳು ಸೇರಿದಂತೆ ರೈಲ್ವೆಗೆ ಸೇರಿದ ಸ್ವತ್ತುಗಳಿಗೆ ಬೆಂಕಿನ ಹಚ್ಚಲಾಗಿದೆ. Paris ನ ಉತ್ತರ, ನೈಋತ್ಯ ಹಾಗೂ ಪೂರ್ವ ಭಾಗಗಳಲ್ಲಿನ ಪ್ರಮುಖ ಜಂಕ್ಷನ್ಗಳನ್ನು ಗುರಿಯಾಗಿಸಿ ಗುರುವಾರ ರಾತ್ರಿ ಬೆಂಕಿನ ಹಚ್ಚಲಾಗಿದ್ದು, ಭಾರೀ ಪ್ರಮಾಣದಲ್ಲಿ ಹಾನಿ ಉಂಟಾಗಿದೆ ಅಂತ ಫ್ರಾನ್ಸ್ನಲ್ಲಿ ರೈಲ್ವೆ ಸಂಪರ್ಕವನ್ನ ನಿರ್ವಹಿಸ್ತಾ ಇರೋ ಎಸ್ಎನ್ಸಿಎಫ್ ತಿಳಿಸಿದೆ. ಅಮೆರಿಕದ ಅಧ್ಯಕ್ಷ ಸ್ಥಾನಕ್ಕೆ ಉಮೇದುವಾರಿಕೆ ಸಲ್ಲಿಸಿರೋ ಹಾಲಿ ಉಪಾಧ್ಯಕ್ಷೆ ಕಮಲಾ ಹ್ಯಾರಿಸ್ ನವೆಂಬರ್ನಲ್ಲಿ ನಡೆಯುವ ಚುನಾವಣೆಯಲ್ಲಿ ನಮ್ಮ ಪಕ್ಷ ಜನರ ವಿಶ್ವಾಸ ಗಳಿಸಲಿದೆ ಅಂತ ವಿಶ್ವಾಸನ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ತಮ್ಮ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರೋ ಕಮಲಾ ಹ್ಯಾರಿಸ್ ಅವರು, ಇಂದು ನಾನು America ಅಧ್ಯಕ್ಷ ಸ್ಥಾನಕ್ಕೆ ನನ್ನ ಉಮೇದುವಾರಿಕೆಯನ್ನ ಅಧಿಕೃತವಾಗಿ ಘೋಷಿಸೋ ಕಡತಗಳಿಗೆ ಸಹಿ ಹಾಕಿದ್ದೇನೆ ಅಂತ ಬರೆದುಕೊಂಡಿದ್ದಾರೆ. ಪ್ರತಿ ಮತವನ್ನ ಪಡೆಯೋದಕ್ಕೆ ನಾನು ಶ್ರಮಿಸಬೇಕಾಗಿದೆ. ಜನರ ಪರವಾದ ನಮ್ಮ ಅಭಿಯಾನಕ್ಕೆ ನವೆಂಬರ್ನಲ್ಲಿ ಗೆಲುವು ಸಿಗಲಿದೆ ಅಂತ ಹೇಳಿದ್ದಾರೆ. America ಅಧ್ಯಕ್ಷೀಯ ಚುನಾವಣೆಯ ಅಭ್ಯರ್ಥಿ ಡೊನಾಲ್ಡ್ Trump ಅವರ ಕಿವಿಗೆ ತಗುಲಿದ್ದು ಗುಂಡು ಅಂತ ತನಿಖಾ ಸಂಸ್ಥೆ ಎಫ್ಬಿಐ ಶುಕ್ರವಾರ ಖಚಿತಪಡಿಸಿದೆ. ಘಟನೆ ಸಂದರ್ಭದಲ್ಲಿ Trump ಅವರ ಬಲ ಕಿವಿಗೆ ತಗುಲಿದ್ದು ಏನು ಅಂತ ಅಧಿಕೃತವಾಗಿ ದೃಢಪಟ್ಟಿರಲಿಲ್ಲ. ರೈಫಲ್ನಿಂದ ಹಾರಿದ ಗುಂಡು Trump ಅವರ ಬಲ ಕಿವಿಗೆ ತಗುಲಿತ್ತು. ಸ್ವಲ್ಪದರಲ್ಲೇ ಅವರು ಪ್ರಾಣಾಪಾಯದಿಂದ ಪಾರಾಗಿದ್ರು. ಗುಂಡು ಹಾರಿಸಿದ ವ್ಯಕ್ತಿಯನ್ನ ಕೊಲ್ಲಲಾಗಿದೆ ಅಂತ ಪ್ರಕಟಣೆಯಲ್ಲಿ ತಿಳಿಸಿದೆ. ಪ್ರಕರಣವನ್ನ ತನಿಖೆ ನಡೆಸೋದಕ್ಕೆ ಹಾಗೂ Trump ವಿರುದ್ಧ ಷಡ್ಯಂತ್ರ ನಡೆಸಲಾಗಿದೆ ಅನ್ನೋದನ್ನ ಪರಾಮರ್ಶಿಸೋದಕ್ಕೆ ಸ್ವತಂತ್ರ ತಜ್ಞರ ತಂಡವೊಂದನ್ನ ಅಮೆರಿಕದ ಆಂತರಿಕ ಭದ್ರತಾ ಕಾರ್ಯದರ್ಶಿ ಅಲೆಹ್ಯಾಂಡ್ರೋ ಮಯೋಕರ್ಸ್ ಅವರು ನೇಮಿಸಿದ್ರು.
Sri Lanka ದ ಅಧ್ಯಕ್ಷೀಯ ಚುನಾವಣಾ ದಿನಾಂಕವನ್ನು ಚುನಾವಣಾ ಆಯೋಗ ಘೋಷಿಸಿದ ಕೆಲವೇ ಗಂಟೆಗಳ ನಂತರ ಹಾಲಿ ಅಧ್ಯಕ್ಷ ರನಿಲ್ ವಿಕ್ರಮಸಿಂಘೆ ತಾವು ಈ ಬಾರಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡುವುದಾಗಿ ಶುಕ್ರವಾರ ಘೋಷಿಸಿದ್ದಾರೆ. ಮುಂಬರುವ ಚುನಾವಣೆಯಲ್ಲಿ ಅವರ ಉಮೇದುವಾರಿಕೆಗಾಗಿ ಅವರ ವಕೀಲರು ಚುನಾವಣಾ ಆಯುಕ್ತರ ಮುಂದೆ ಹಣಕಾಸು ಬಾಂಡ್ ಅನ್ನು ಸಲ್ಲಿಸಿದ್ರು. ಸೆಪ್ಟೆಂಬರ್ ಇಪ್ಪತ್ತೊಂದರಂದು Sri Lanka ದಲ್ಲಿ ಅಧ್ಯಕ್ಷೀಯ ಚುನಾವಣೆ ನಡೆಯುವುದಾಗಿ ಘೋಷಿಸಿದ ಚುನಾವಣಾ ಆಯೋಗ ಆಗಸ್ಟ್ ಹದಿನಾಲ್ಕರವರೆಗೆ ಉಮೇದುವಾರಿಕೆಗಾಗಿ ಬಾಂಡ್ ಸಲ್ಲಿಸುವಂತೆ ಅಭ್ಯರ್ಥಿಗಳಿಗೆ ಸೂಚಿಸಿದೆ. ಮಾನ್ಯತೆ ಪಡೆದ ರಾಜಕೀಯ ಪಕ್ಷದ ಅಭ್ಯರ್ಥಿ ಐವತ್ತು ಸಾವಿರ Sri Lanka ರೂಪಾಯಿಗಳನ್ನು ಮತ್ತು ಮತದಾರರಿಂದ ನಾಮನಿರ್ದೇಶನಗೊಂಡ ಅಭ್ಯರ್ಥಿ ಎಪ್ಪತ್ತೈದು ಸಾವಿರ Sri Lanka ರೂಪಾಯಿಗಳನ್ನು ಠೇವಣಿ ಇಡಬೇಕು ಅಂತ ಚುನಾವಣಾ ಆಯೋಗ ತಿಳಿಸಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೈಜ ಸುದ್ದಿಗಳಿಗಾಗಿ ನೋಡ್ತಾ ಇರಿ eedina dot com. ಇದು ಸತ್ಯ, ನ್ಯಾಯ, ಪ್ರೀತಿಯ ಧ್ವನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.